Kalaburagi news ರೌಂಡಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಹಿಂದಿನ ಕಲಬುರಗಿ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು. ಟ್ರ್ಯಾಕ್ಟರ್ಗೆ ಹಿಂಬದಿಯಿಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಮಹಿಳೆಯೊಬ್ಬಳು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಚೋಡಾಪುರ ತಾಂಡದ ಬಳಿ ನಡೆದಿದೆ. ಕಲಬುರಗಿಯ ಪ್ರಶಾಂತ್ ನಗರ ನಿವಾಸಿ ನಲವತ್ತು ವರ್ಷದ ವಿದ್ಯಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮೃತಳ ಪತಿ ನಿತಿನ್ ಕುಮಾರ್, ಪುತ್ರಿ ವೈಷ್ಣವಿ ಗಂಭೀರ ಗಾಯಗೊಂಡಿದ್ದಾರೆ. ಇನ್ನು ಹದಿನೈದು ವರ್ಷದ ಪುತ್ರ ವೇದಾಂತ್ಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಕೆಪಿಆರ್ ಸಕ್ಕರೆ ಕಾರ್ಖಾನೆಗೆ ಹೋಗ್ತಿದ್ದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗೆ ನಿಯಂತ್ರಣ ತಪ್ಪಿ ಹಿಂಬದಿಯಿಂದ ಕಾರು ಡಿಕ್ಕಿ ಹೊಡೆದಿದೆ. ಉಚ್ಚ ನ್ಯಾಯಾಲಯ ತೀರ್ಪು ಸ್ವಾಗತ ಮಾಡ್ತೇನೆ, ಸತ್ಯಮೇವ ಜಯತೆ. ವಿರೋಧ ಪಕ್ಷಗಳು ದುರುದ್ದೇಶವಾಗಿ ಆಡಳಿತವನ್ನ ಬುಡಮೇಲು ಮಾಡೋದಕ್ಕೆ ಮುಂದಾಗಿತ್ತು. ಹೊಟ್ಟೆ ಕಿಚ್ಚಿನಿಂದ ಮಾಡಿದ ಆರೋಪಕ್ಕೆ ನ್ಯಾಯಾಲಯ ತಕ್ಕ ಉತ್ತರ ನೀಡಿದೆ ಎಂದು ಕಲಬುರಗಿಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಪಾತ್ರ ಯಾವುದೇ ರೀತಿಯಲ್ಲಿ ಇಲ್ಲ ಅಂತ ಹೇಳ್ತಿದ್ದೇವೆ. ಇಲ್ಲಿಯವರೆಗೆ ಅವರ ಪಾತ್ರ ಏನಾದರೂ ಇದೆ ಅಂತ ಸಾಕ್ಷಿ ಇದೆನಾ ಎಂದು ಪ್ರಶ್ನಿಸಿದರು.
ನಾನು ಸ್ವಾಗತ ಮಾಡ್ತೇನೆ. ಸತ್ಯಮೇವ ಜಯತೆ. ಏನು ಲೋಕಾಯುಕ್ತ ತನಿಖೆ ನಡೀತಾ ಇದೆ ಈ ಪ್ರಕರಣದಲ್ಲಿ, ಇವತ್ತು ಆ, ನಾವೆಲ್ಲ ಮೊದಲಿನಿಂದ ಹೇಳ್ತಾ ಇದ್ದೇವೆ, ವಿರೋಧ ಪಕ್ಷಗಳು ದುರುದ್ದೇಶಪೂರ್ವಕವಾಗಿ ಈ ರಾಜ್ಯದ ಆಡಳಿತವನ್ನು ಬುಡಮೇಲು ಮಾಡಲಿಕ್ಕೆ ನಾವೇನು ಒಳ್ಳೆ ರೀತಿಯಿಂದ ಉತ್ತಮ ಆಡಳಿತ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ, ಅದಕ್ಕೆ ಹೊಟ್ಟೆ ಕಿಚ್ಚಿನಿಂದ ಈ ರೀತಿಯಲ್ಲೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳಿದ್ದೇವೆ.
ಜರ ಸೈಲೆಂಟ್.
ಅದು ಈಗ ಸತ್ಯ ಅಂತೇಳಿ ಹೇಳಿ ಇವತ್ತು ಉಚ್ಚ ನ್ಯಾಯಾಲಯನೇ ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪು ನಾನು ಸ್ವಾಗತ ಮಾಡ್ತೇನೆ.
ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿ ಪೂರ್ತಿ ಸರ್ಕಾರ ಅಂದ್ರೆ ಅವರಿಗೆ ನಿರೀಕ್ಷಣಾ ಜಾಮೀನು ಕೊಟ್ಟಿದ್ದಾರೆ, ಕೇಸ್ ರದ್ದಾಗಿಲ್ಲ.
ನೋಡಿ, ಈಗ ಆ ಕೇಸು ಕ್ರಿಮಿನಲ್ ಕೇಸ್ ಇದೆ, ಕೋರ್ಟ್ ತೀರ್ಪು ಕೊಟ್ಟಿದೆ, ಆ ಕೇಸ್ ನಡೀತದೆ. ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ಇವತ್ತು ಈಗಾಗಲೇ ಹೇಳಬೇಕು ಅಂತ ಹೇಳಿದ್ರೆ, ನಾವು ಮೊದಲಿನಿಂದ ಹೇಳಿದ್ದೇವೆ, ಅವ್ರು ಯಾವುದೇ ರೀತಿಯ ಈ ಪ್ರಕರಣದಲ್ಲಿ ಅವ್ರ ಪಾತ್ರ ಇಲ್ಲ ಅಂತ ಹೇಳಿ. ಅದು ಇವತ್ತು ಸಾಬೀತಾಗಿದೆ. ಅದಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯಕ್ಕೆ ಜಯ ಆಗಿದೆ.
ಅಲ್ಲ ಸರ್, ಪಾತ್ರ ಇಲ್ಲ ಅಂತಲ್ಲ, ತನಿಖೆಯನ್ನ ಸಿ ಬಿ I ಕೊಟ್ಟಿಲ್ಲ ಅಷ್ಟೇ.
ಅಲ್ಲ ಈಶ್ವರ್,
ತನಿಖೆ ಇಲ್ಲಿ- ಇಲ್ಲಿಂದ ನಾನು ನಡೆಸಬೇಕು ಅಂತ ಹೇಳಿದ್ದಾರೆ ಅದು ನೋಡಿ.
ಇಲ್ಲಿವರೆಗೆ ಅವರ ಪಾತ್ರ ಏನಾದರೂ ಇದೆ ಅಂತ ಸಾಬೀತಾಗಿದೆಯಾ?
ಸರ್, ಈಗ ಯಡಿಯೂರಪ್ಪ ಕೇಸಲ್ಲಿ ಏನಂತೀರ ಸರ್ ಪ್ರಮುಖವಾಗಿ?
ಆಗಿದೆಯಾ?
ಅಲ್ಲ,
ಕೇಸು ಪ್ರಕರಣ ಒಂದ್ ನಿಮಿಷ, ಪ್ರಕರಣ ರದ್ದು ಕೋರಿದ್ರು ರದ್ದು ಕೋರಿದ್ರು ಬಟ್ ನಿರೀಕ್ಷಣಾ ಜಾಮೀನು ಮಾತ್ರ ಕೊಟ್ಟಿರೋದು, ರದ್ದು ಮಾಡಿಲ್ಲ ಕೇಸು.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಯಾವುದೇ ರೀತಿ ಹಾ ನೋಡಿ. ಅಲ್ಲ, ಈಶ್ವರ್ ಈಶ್ವರ್ ಖಂಡ್ರೆ ಅವ್ರ.
ಹಬ್ಬ ಹರಿದಿನಗಳಂದು ಪತ್ನಿಯಾದವಳು ಪತಿಯ ಪಾದಪೂಜೆ ಮಾಡುವುದು ವಾಡಿಕೆಯಾಗಿದೆ. ಆದರೆ ಕಲಬುರಗಿಯಲ್ಲಿ ಪತಿಯೋರ್ವ ಪರ ಸ್ತ್ರೀ ಜೊತೆ ಸಲುಗೆಯಿಂದ ಇದ್ದ ಹಿನ್ನೆಲೆ ಕೋಪಗೊಂಡ ಪತ್ನಿ ಪತಿಯ ಎರಡು ಕಾಲು ಮುರಿಯಲು ಸುಪಾರಿ ನೀಡಿ ಇದೀಗ ಜೈಲು ಪಾಲಾಗಿದ್ದಾಳೆ. ಈ ಫೋಟೋದಲ್ಲಿ ಕಾಣ್ತಾ ಇರುವ ಈ ಖತರ್ನಾಕ್ ಲೇಡಿ ಹೆಸರು ಉಮಾದೇವಿ ಅಂತ. ಕಲಬುರಗಿ ನಗರದ ಆತರ್ ಕಾಂಪೌಂಡ್ ಬಳಿಯ ನಿವಾಸಿಯಾಗಿದ್ದು, ಈಕೆ ಕಳೆದ ಮೂವತ್ತು ವರ್ಷಗಳ ಹಿಂದೆ ವೆಂಕಟೇಶ್ ಎಂಬುವರೊಂದಿಗೆ ಪ್ರೀತಿಸಿ ಮದುವೆಯಾಗಿ ಇದೀಗ ಅಜ್ಜಿ ಆಗುವ ವಯಸ್ಸಿಗೆ ತಲುಪಿದ್ದಾಳೆ. ಇಂತಹ ಸಮಯದಲ್ಲಿ ಈಕೆಯ ಗಂಡ ವೆಂಕಟೇಶ್ ಪರ ಸ್ತ್ರೀ ಜೊತೆ ಸಲಿಗೆಯಿಂದ ಇದ್ದ ಹಿನ್ನೆಲೆ ಗಂಡನ ಜೊತೆ ಉಮಾದೇವಿ ಹಲವು ಬಾರಿ ಜಗಳವಾಡಿದ್ದಾಳೆ. ಆದರೆ ಹೆಂಡತಿಯ ಮಾತನ್ನು ವೆಂಕಟೇಶ್ ಗಂಭೀರವಾಗಿ ಪರಿಗಣಿಸದೆ ವೆಂಕಟೇಶ್ ಪರ ಸ್ತ್ರೀ ಜೊತೆ ಸಲಿಗೆ ಮುಂದುವರಿಸಿದ್ದಾನೆ. ಇದರಿಂದ ಕೆರಳಿದ ಪತ್ನಿ ಗಂಡನ ಎರಡು ಕಾಲು ಮುರಿದರೆ ಮನೆಯಲ್ಲೇ ಬಿದ್ದಿರ್ತಾನೆ ಅಂತ ಅಂದುಕೊಂಡು ಗಂಡನ ಕಾಲು ಮುರಿಯಲು ಐದು ಲಕ್ಷಕ್ಕೆ ಸುಪಾರಿ ನೀಡಿ ಎರಡು ಕಾಲು ಮುರಿಸಿದ್ದಾಳೆ.
ಕೆಲವು ದಿನಗಳ ಹಿಂದೆ ಒಂದು ರಾಬ್ರಿ ಪ್ರಕರಣ ದಾಖಲಾಗಿತ್ತು. ಇದು ಘಟನೆ ವರದಿಯಾಗಿದ್ದು ಬ್ರಹ್ಮಪುರ್ ಪೊಲೀಸ್ ಸ್ಟೇಷನಲ್ಲಿ. ಅದರಲ್ಲಿ ನಮ್ಮ ಏನು ಆರ್ಚಿಡ್ ಮಾಲ್ ಇದೆ, ಮಾ ಆರ್ಚಿಡ್ ಮಾಲ್ ಹಿಂದ್ಗಡೆ ಒಬ್ಬ ನಿಯರ್ಲಿ ಸಿಕ್ಸ್ಟಿ ಇಯರ್ಸ್ ಅವರು ಬೈಕ್ ಮೇಲೆ ಹೋಗ್ತಾ ಇರಬೇಕಾದ್ರೆ ಅವರನ್ನು ಅಡ್ಡಗಟ್ಟಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅವ್ರ ಕಾಲುಗಳ ಮೇಲೆ ಕಲ್ಲನ್ನು ಎತ್ತಿ ಹಾಕಿ ಅವರಲ್ಲಿರುವ ಮೊಬೈಲ್ ಮತ್ತು ಹಣ ದೋಚಿಕೊಂಡು ಹೋಗಿರೋದ್ರ ಬಗ್ಗೆ ದೂರನ್ನು ಬರುತ್ತೆ. ನಾವು ಪ್ರಾಥಮಿಕವಾಗಿ ಸ್ಥಳಕ್ಕೆ ಧಾವಿಸಿ ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ಕೆಲವು ಅನುಮಾನಗಳು ಬರುತ್ತೆ ಮತ್ತು ಈ ಪ್ರಕರಣವನ್ನು ಬ್ರಹ್ಮಪುರ್ ಇನ್ಸ್ಪೆಕ್ಟರ್ ಸೋಮ್ಲಿಂಗ್ ಅವರು ಮತ್ತು ಅವರ ಸಿಬ್ಬಂದಿಯವರು ಗಂಭೀರವಾಗಿ ಪರಿಗಣಿಸಿ ವೈಜ್ಞಾನಿಕವಾಗಿ ಮತ್ತು ತಾಂತ್ರಿಕ ಸಾಕ್ಷ್ಯಗಳನ್ನು ಕಲೆ ಹಾಕ್ತಾರೆ ಮತ್ತು ನಮಗೆ ದೊರೆತ ಕೆಲವು ಟೆಕ್ನಿಕಲ್ ಲೀಡ್ಸ್ಗಳ ಮೇಲೆ ಆರೋಪಿಗಳನ್ನು ಬಂಧಿಸುವಲ್ಲಿ ಕೂಡ ಯಶಸ್ವಿ ಆಗ್ತಾರೆ. ಇದರಲ್ಲಿ ಪ್ರಾಥಮಿಕವಾಗಿ ಮೂರು ಜನ ಆರೋಪಿಗಳನ್ನು ಬಂಧಿಸ್ತಾರೆ. ಅವರ ಒಂದು ವಿಚಾರಣೆಗೆ ಒಳಪಡಿಸಿದಾಗ ಏನು ಇದು ಸುಲಿಗೆ ಪ್ರಕರಣ ಇತ್ತು, ಆ ಸುಲಿಗೆ ಪ್ರಕರಣಕ್ಕೆ ಒಂದು ಹೊಸ ತಿರುವು ಬರುತ್ತೆ. ಇದು ದರೋಡೆ ಮಾಡಲಿಕ್ಕೆ ಆಗಿರುವಂಥ ಪ್ರಕರಣ ಅಲ್ಲ, ಮತ್ತು ಏನು ವೈಯಕ್ತಿಕವಾಗಿ ಒಂದು ಸುಪಾರಿ ರೀತಿಯಿಂದ ಹಲ್ಲೆ ಮಾಡಿರುವಂಥ, ಸುಪಾರಿ ಪಡೆದುಕೊಂಡು ಹಲ್ಲೆ ಮಾಡಿರುವಂಥ ಮಾಹಿತಿ ತನಿಖೆಯಿಂದ ಹೊರಬರುತ್ತೆ. ಇಲ್ಲಿವರೆಗೆ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಅದರಲ್ಲಿ ಮೂರು ಜನ ಏನು ಯುವಕರಿದ್ದಾರೆ, ಅದರಲ್ಲಿ ಬಂಧಿತರಾಗಿರುವಂಥವ್ರು ಮತ್ತು ಇವರಿಗೆ ಸುಪಾರಿ ಕೊಟ್ಟಿರುವಂಥದ್ದು ಯಾರು ವಿಕ್ಟಿಮ್ ಇದ್ದಾರೆ, ವಿಕ್ಟಿಮ್ ಅವರ ವೈಫನ್ನು ಕೂಡ ನಾವು ಬಂಧನ ಮಾಡಿದ್ವಿ. ಅವರು ಇವರಿಗೆ ಸುಪಾರಿ ಕೊಟ್ಟಿರ್ತಾರೆ. ಅದಕ್ಕೆ ಮೂಲ ಕಾರಣವನ್ನು ನಾವು ಕಲೆ ಹಾಕಿದಾಗ ಏನು ಇಂಜೂರ್ಡ್ ಇದ್ದಾರೆ, ವಿಕ್ಟಿಮ್ ಏನಿದ್ದಾರೆ, ಅವರು ಅನೈತಿಕ ಸಂಬಂಧ ಇದೆ ಅನ್ನೋ ಒಂದು ರೀತಿಯಲ್ಲಿ ಇವರಿಗೆ ಅನುಮಾನ ಬಂದು ಅವರನ್ನು ಹೇಗಾದರೂ ಮಾಡಿ ಮನೆಯಲ್ಲೇ ಇಟ್ಕೋಬೇಕು ಅಂತ ಹೇಳಿ ಇವರಿಗೆ ಸುಪಾರಿ ಕೊಡ್ತಾರೆ. ಫೈವ್ ಲ್ಯಾಕ್ ರುಪೀಸ್ ಈಗ ಸುಪಾರಿ ಮಾತಾಡಿರ್ತಾರೆ. ಅಡ್ವಾನ್ಸ್ ಆಗಿ ಐವತ್ತು ಸಾವಿರ ದುಡ್ಡನ್ನು ನೀಡಿರ್ತಾರೆ. ಮತ್ತು ಇವರಿಗೆ ಯಾವುದೇ ರೀತಿಯ ಪ್ರಾಣಕ್ಕೆ ಅಪಾಯ ಆಗಬಾರ್ದು, ಮನೇಲಿ ಇರುವ ರೀತಿ ಅವ್ರ ಕಾಲ ಮೇಲೆ ಗಾಯ ಮಾಡಿ ಅಂತ ಹೇಳಿರ್ತಾರೆ. ಆ ಅದೇ ಒಂದು ಹಿನ್ನೆಲೆಯಲ್ಲಿ ಆ, ಎರಡೂ ಕಾಲುಗಳ ಮೇಲೆ ಕಲ್ಲನ್ನು ಎತ್ತಿ ಹಾಕಿ.
ಇಲ್ಲಿನ ಬ್ರಹ್ಮಪುರ ಶಾ ಬಜಾರ್ ಬಡಾವಣೆಯ ಚೌಡಾಪುರಿ ಹಿರೇಮಠ ಸಂಸ್ಥಾನದ ಶತಾಯುಷಿ ಲಿಂಗೈಕ ಶಾಂತವೀರ್ ಶಿವಾಚಾರ್ಯ ಮಹಾಸ್ವಾಮಿಗಳ ನಲವತ್ಮೂರನೇ ಪುಣ್ಯಸ್ಮರಣೋತ್ಸವ ಪ್ರಯುಕ್ತ ಇಂದು ಶರಣಬಸವೇಶ್ವರ ದೇವಾಲಯ ಆವರಣದಲ್ಲಿ ಶಿವಶಕ್ತಿ ಸಂಗಮ ಕಾರ್ಯಕ್ರಮ ನಡೆಯಿತು. ಬಾಳೆಹೊನ್ನೂರು ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗತ್ ಪಾದಕರು ಸಾನ್ನಿಧ್ಯ ವಹಿಸಿದರು. ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಚೇರ್ಪರ್ಸನ್ ಮಾತುಶ್ರೀ ಡಾಕ್ಟರ್ ದಾಕ್ಷಿಣಿತಾಯಿ, ಅಪ್ಪ ಮುಗಳಖೋಡ ಜಿಡಗ, ನವಕಲ್ಯಾಣ ಮಠದ ಷಡಕ್ಷರಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಶಿವಯೋಗಿಗಳು, ಶ್ರೀನಿವಾಸ ಸರಡಗಿಯ ಡಾಕ್ಟರ್ ರೇವಣಸಿದ್ದ ಶಿವಾಚಾರ್ಯರು, ವಿರಕ್ತ ಮಠದ ಗುರುಪಾದಲಿಂಗ ಮಹಾಶಿವಯೋಗಿಗಳು ಮತ್ತು ಚೌಡಾಪುರಿ ಹಾ ಮುತ್ಯಾನ ಬಬ್ಲಾದ ಯಳಸಿಂಗಿ ವಿರಕ್ತ ಮಠದ ಗುರುಪಾದಲಿಂಗ ಮಹಾಶಿವಯೋಗಿಗಳು ಮತ್ತು ಚೌಡಾಪುರಿ ಹಿರೇಮಠದ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು. ಶ್ರೀ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಸಭಾ ಶ್ರೀ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಸಭಾಭವನದಲ್ಲಿ ಹೈಕೋರ್ಟ್ ಹತ್ತಿರವಿರುವ ಪ್ರತಿಷ್ಠಿತ ವಿಶ್ವ ಭಾರತಿ ಕಾಲೇಜಿನ ವಾರ್ಷಿಕೋತ್ಸವ, ಪ್ರತಿಭಾ ಪುರಸ್ಕಾರ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಸುಲಪೇಟದ ವಿಶ್ವಕರ್ಮ ಏಕದಂಡಗಿ ಮಠ ಪರಮಪೂಜ್ಯ ದೊಡ್ಡೇಂದ್ರ ಮಹಾಸ್ವಾಮೀಜಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನಾ ಗೀತೆಯನ್ನು ಕುಮಾರಿ ಮಮತಾ ಮತ್ತು ಪ್ರೀತಿ ಹಾಡಿದರು. ಶ್ರೀ ಮಹೇಶ್ ಬಡ್ಗೇರವರು ಸುಮಧುರ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇವಾಗಿದ್ದವು ಇಂದಿನ ಕಲಬುರಗಿ ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗೋಣ ನಾಳಿನ ಸಂಚಿಕೆಯಲ್ಲಿ.